ಇನ್ಸ್ಟಾಗ್ರಾಮ್ ಪುರದ ನನ್ನ ಎಲ್ಲ ಇನ್ಸ್ಟಾ ಅಭ್ಯರ್ಥಿಗಳಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಕ್ಕೆ ಹೋಗ್ತಿದ್ದೀವಪ್ಪ ಅಂದರೆ, ನೋಡಿ, ನಾನು ಈ ಸೀಡ್ಗಳನ್ನು ಹಾಕಿ ಕೇವಲ ಒಂದು 2-3 ದಿನಗಳಾಗಿರುವುದು ಅಷ್ಟೇ. ಈ ಸೀಡ್ಗಳು ನೀವು ನೋಡ್ತಿರ್ಬೋದು, ಯಾವ ಒಂದು ದಿಕ್ಕಿನಲ್ಲಿ ಅದರ ಒಂದು ಏನು ಸೀಡ್ಲಿಂಗ್ಸ್ ಎದ್ದಿವೆ ಅಂತ, ಯಾವ ಒಂದು ದಿಕ್ಕಿನಲ್ಲಿ ಅದರ ಒಂದು ಜರ್ಮಿನೇಷನ್ ಆಗಿವೆ ಅಂತ. ವೈ ಅಂತ ನೋಡೋದಾದರೆ, ಈ ಸೀಡ್ಲಿಂಗ್ಸ್ಗಳು ಏನು ಈ ಕಿಟಕಿ ಇದೆಯಲ್ವಾ, ಹೀಗೆ ನೋಡಿ, ಈ ಕಿಟಕಿಯ ಮೂಲಕ then ಆ ಕಡೆ ಮುಖ ಮಾಡಿ ಒಂದು ಗ್ರೋಯಿಂಗ್ ಆಗಿವೆ ಅಂತ. ಯಾಕಪ್ಪ ಅಂದರೆ, ಯಾಕೆ ಹೀಗಾಗಿವೆ ಅಂತ ನೋಡೋದಾದರೆ, ನೋಡಿ, ಈಗ ಆ ಸೀಡ್ಲಿಂಗ್ಸ್ಗಳು ಬೆಳಿಬೇಕಾದ್ರೆ ಅಥವಾ ಸೀಡ್ ಒಂದು ಜರ್ಮಿನೇಷನ್ ಆಗೋದಕ್ಕೋಸ್ಕರ ಭಾಳಷ್ಟು ಲೈಟ್ ಬೇಕು. ಆ ಲೈಟ್ ಯಾವ ಕಡೆಯಿಂದ ಬರುತ್ತೆ? ಇಲ್ಲಿ ಲೈಟ್ ಬರೋದು ಆ ಕಡೆಯಿಂದ ಮಾತ್ರ. That's why this is germination are towards the light. Germination ಯಾವ ದಿಕ್ಕಿಗೆ ಆಗುತ್ತೆ ಅಂತ ನೋಡಬೇಕಾದ್ರೆ, ಒಂದು ಬೆಳಕು ಯಾವ ದಿಕ್ಕಿನಿಂದ ಬರುತ್ತೋ ಆ ದಿಕ್ಕಿನಿಂದ ಒಂದು ಏನು ಜರ್ಮಿನೇಷನ್ ಆಗುತ್ತೆ. That's why the seedlings are the growing upward that direction ಅಂತ ಹೇಳ್ಬೋದು. Thank you.